ಸುಳ್ಳು. ನನ್ನ ಮಗ ಸತ್ತೋದದು ಇಲ್ಲಿ ಹೊರದೇಶದಲ್ಲಿ. ನಾನು ನರೇಂದ್ರ ಮೋದಿಯವ್ರ ಜೊತೆ ಮಾತಾಡಿಲ್ಲ.
ಇದನ್ನು ಚೆಕ್ ಮಾಡಿ.
ಕೇಳಪ್ಪ, ನರೇಂದ್ರ ಮೋದಿಯವ್ರ ಜೊತೆ ಮಾತಾಡಬೇಕಾದಂಥ ಪ್ರಮೇಯ ಏನಿದೆ? ಅವನು ಸತ್ತೋದ, ಡೆಡ್ ಬಾಡಿ ತಗೊಬಂದು ಇಲ್ಲಿಗೆ ನಮ್ಮ ದೇಶಕ್ಕೆ.
ರಾಕೇಶ್ ಅವರು.
ಆಯಿತು ಅಷ್ಟೇ ರಾಕೇಶ್.
ರಾಕೇಶ್ ಅವರು.
ಅದನ್ನು ಸುಳ್ಳು ಈ ಥರ ಎಲ್ಲ ಹೇಳೋಕೆ.
ಅದೆಲ್ಲ ದಾಖಲೆ.
ನಾನು ನರೇಂದ್ರ ಮೋದಿ ಜೊತೆಲೂ ಮಾತಾಡಿಲ್ಲ, ಯಾರ ಜೊತೆಲೂ ಮಾತಾಡಿಲ್ಲ ಕೇಂದ್ರದವ್ರ ಜೊತೆ.
ಸುಷ್ಮಾ ಅವರು. ತಮ್ಮ ಮನೆಯಲ್ಲಿ ದುರ್ಘಟನೆ ನಡೆದಾಗ ಮೋದಿಯವರು ಮತ್ತು ಸುಷ್ಮಾ ಸ್ವರಾಜ್ ತಮಗೆ ಹೆಲ್ಪ್ ಮಾಡಿದ್ರು. ಅದು ಅನುಕಂಪ ಕೂಡ ಸಿದ್ದರಾಮಯ್ಯ ಅವ್ರಿಗಿಲ್ಲ ಅಂತೇಳಿ ಕುಮಾರಸ್ವಾಮಿ ಆರೋಪ.
ಅದು ಸುಳ್ಳು ಸುಳ್ಳು.
ಕರ್ಟಸಿ ಇಲ್ಲ ಅಂತ ಹೇಳ್ತಾರೆ ಸರ್.
ನನ್ನ ಮಗ ಸತ್ತೋದದು ಇಲ್ಲಿ ಹೊರದೇಶದಲ್ಲಿ. ನಾನು ನರೇಂದ್ರ ಮೋದಿಯವ್ರ ಜೊತೆ ಮಾತಾಡಿಲ್ಲ.
ಇದನ್ನು ಚೆಕ್ ಮಾಡಿ.
ಕೇಳಪ್ಪ, ನರೇಂದ್ರ ಮೋದಿಯವ್ರ ಜೊತೆ ಮಾತಾಡಬೇಕಾದಂಥ ಪ್ರಮೇಯ ಏನಿದೆ? ಅವನು ಸತ್ತೋದ, ಡೆಡ್ ಬಾಡಿ ತಗೊಬಂದು ಇಲ್ಲಿಗೆ ನಮ್ಮ ದೇಶಕ್ಕೆ.
ರಾಕೇಶ್ ಅವರು.
ಆಯಿತು ಅಷ್ಟೇ ರಾಕೇಶ್.
ರಾಕೇಶ್ ಅವರು.
ಅದನ್ನು ಸುಳ್ಳು ಈ ಥರ ಎಲ್ಲ ಹೇಳೋಕೆ.
ಅದೆಲ್ಲ ದಾಖಲೆ.
ನಾನು ನರೇಂದ್ರ ಮೋದಿ ಜೊತೆಲೂ ಮಾತಾಡಿಲ್ಲ, ಯಾರ ಜೊತೆಲೂ ಮಾತಾಡಿಲ್ಲ ಕೇಂದ್ರದವ್ರ ಜೊತೆ.
ಸುಷ್ಮಾ ಅವರು.